Kushtagi ಪಟ್ಟಣಕ್ಕೆ ಆಗಮಿಸಿದ ಚುಕುಬುಕು ರೈಲು. ಕುಷ್ಟಗಿ ರೈಲ್ವೆ ಸುರಕ್ಷತಾ ಆಯುಕ್ತ ಎಎಂ ಚೌಧರಿ ನೇತೃತ್ವದಲ್ಲಿ ಸಿಎಸ್ಆರ್ ತಂಡ ನೈಋತ್ಯ ರೈಲ್ವೆ ವಲಯದ ಗದಗ ವಾಡಿ ಹೊಸ ರೈಲ್ವೆ ಯೋಜನೆ ವ್ಯಾಪ್ತಿಯ ಲಿಂಗಲಬಂಡಿ ಕುಷ್ಟಗಿ ಬ್ರಾಡ್ಗೇಜ್ ಹೊಸ ರೈಲ್ವೆ ಮಾರ್ಗ ಹಾಗೂ ಕುಷ್ಟಗಿ ಹೊಸ ರೈಲು ನಿಲ್ದಾಣಕ್ಕೆ ಶುಕ್ರವಾರ ಭೇಟಿ ನೀಡಿ ಪರಿಶೀಲಿಸಿದರು. ಹುಬ್ಬಳ್ಳಿಯಿಂದ ಲಿಂಗನಬಂಡಿಗೆ ವಿಶೇಷ ರೈಲಿನಲ್ಲಿ ಆಗಮಿಸಿದ್ದ ಸಿಎಸ್ಆರ್ ತಂಡವು ಲಿಂಗನಬಂಡಿಯಿಂದ ಕುಷ್ಟಗಿ ರೈಲು ನಿಲ್ದಾಣಕ್ಕೆ ತೆರೆದ ಬೋಗಿಯಲ್ಲಿ ಬಂದರು. ಹೊಸ ರೈಲು ಮಾರ್ಗದಲ್ಲಿ ಹಳಿಗಳ ಭದ್ರತೆ, ವೇಗದ ಮಿತಿಯನ್ನು ತಂತ್ರಜ್ಞಾನದ ಸಹಾಯದಿಂದ ತಪಾಸಣೆ ಕೈಗೊಂಡರು. ನೈಋತ್ಯ ರೈಲ್ವೆ ವಿಭಾಗದ ಎಇಇ ಅಶೋಕ ಮುದಗೌಡ್ರು ಸೇರಿದಂತೆ ಪರಿಣಿತಿ ತಜ್ಞರ ತಂಡ ಹಾಗೂ ರೈಲ್ವೆ ಸಿಬ್ಬಂದಿಗಳು ಇದ್ದರು. ಪಟ್ಟಣದ ಜನರಲ್ಲಿ ಸಂತಸ. ಪಟ್ಟಣಕ್ಕೆ ಗದಗವಾಡಿ ರೈಲು ಚುಕುಬುಕು ಸದ್ದು ಮಾಡುತ್ತಾ ಏರು ಧ್ವನಿಯಲ್ಲಿ ಹಾರನ್ ಹಾಕುತ್ತಾ ಬರುತ್ತಿದ್ದಂತೆ ಪಟ್ಟಣದ ಜನತೆ ಹರ್ಷದಿಂದ ಸ್ವಾಗತಿಸಿಕೊಂಡರು. ಅದರ ಹತ್ತಿರ ನಿಂತು ಸೆಲ್ಫಿ ತೆಗೆಸಿಕೊಂಡರು. ಅಷ್ಟೇ ಅಲ್ಲದೆ ನಾಲ್ಕೈದು ಜನರು ನಿಂತು ಫೋಟೋ ತೆಗೆಸಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಸಂಭ್ರಮಿಸಿದರು. ಯುವಕರು, ಮಹಿಳೆಯರು, ಮಕ್ಕಳು ಸೇರಿದಂತೆ ಗಣ್ಯರು ಸೇರಿದಂತೆ ಸಾರ್ವಜನಿಕರು ತಂಡೋಪತಂಡವಾಗಿ ರೈಲ್ವೆ ನಿಲ್ದಾಣಕ್ಕೆ ಬಂದು ರೈಲು ನೋಡಿ ಸಂಭ್ರಮಿಸಿದರು. ಅದರ ಕೆಲ ಬೋಗಿಗಳಲ್ಲಿ ಹತ್ತಿ ಸ್ವಲ್ಪ ಹೊತ್ತು ಕುಳಿತುಕೊಂಡು ಫೋಟೋ ಕ್ಲಿಕ್ಕಿಸಿಕೊಂಡರು. ಪೂಜೆ. ಕುಷ್ಟಗಿ ಪಟ್ಟಣಕ್ಕೆ ಹೊಸದಾಗಿ ಬಂದ ಪ್ರಾಯೋಗಿಕ ರೈಲ್ವೆಗೆ ಪಟ್ಟಣದ ಮುಖಂಡರು ಹೂಮಾಲೆ ಹಾಕಿ ಪೂಜೆ ಸಲ್ಲಿಸಿ ಭಾರತ್ ಮಾತಾ ಕಿ ಜೈ ಎಂದು ಜಯ ಘೋಷಣೆ ಕೂಗಿದರು. ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.